ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೋಡ್.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡಕಲ್ ಡ್ಯಾಮಿನ ದೂದ್ನಾಣ ವಿಕಾಸ ಸಂಸ್ಥೆಯ ಬುದ್ಧಿಮಾಂದ್ಯ ವಿಶೇಷ ವಸತಿಯುತ ಶಾಲೆಯಲ್ಲಿ ಶ್ರೀ ಲಕ್ಷ್ಮೀದೇವಿ ಅರ್ಬನ್ ಸೌಹಾರ್ದ ಸಹಕಾರಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು, ಕರ್ನಾಟಕ ಪತ್ರಕರ್ತರ ಸಂಘದ ಹುಕ್ಕೇರಿ ತಾಲೂಕು ಘಟಕದ ಅಧ್ಯಕ್ಷರು, ಸಮಾಜ ಸೇವಕರು ಹಾಗೂ ಯುವ ಧುರೀಣರು ರವೀಂದ್ರ ಜಿಂಡ್ರಾಳಿ ರವರ 51ನೇ ಹುಟ್ಟುಹಬ್ಬದ ಅಂಗವಾಗಿ ಹಣ್ಣು ಹಂಪಲವನ್ನ ವಿತರಣಾ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ರವೀಂದ್ರ ಜಿಂಡ್ರಾಳಿಯವರ ಆಪ್ತ ಸ್ನೇಹಿತನಾದ ಸಂತೋಷ್ ಅತ್ತಿಮರದ್ ಮಾತನಾಡಿ, ಸದಾ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗುತ್ತಿರುವ ರವಿ ಜಿಂಡ್ರಾಳಿ ಯಂತಹ ಸ್ನೇಹಿತರನ್ನ ಪಡೆದ ನಾವೆಲ್ಲರೂ ಪುಣ್ಯವಂತರು ಎಂದು ಹೇಳಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಜಯಶ್ರೀ ಮತ್ತಿಕೊಪ್ಪ, AY ಸೋನ್ಯಾಗೋಳ್ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ರವೀಂದ್ರ ಜಿಂಡ್ರಾಳಿ ಅವರ ಸುಪುತ್ರರಾದ ಸಮರ್ಥ್ ಜಿಂಡ್ರಾಳಿ ಅವರು ಸಾಮಾಜಿಕ ಕ್ಷೇತ್ರದಲ್ಲಿ ತಂದೆಯವರು ಮಾಡುತ್ತಿರುವ ಸಾಮಾಜಿಕ ಸೇವೆಯನ್ನ ಮುಂದಿನ ದಿನಗಳಲ್ಲಿ ಮುಂದುವರಿಸಲಾಗುವುದು ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಆನಂದ್ ಮಗದುಮ್ಮ, ಹುಕ್ಕೇರಿ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷರಾದ ದಸ್ತಗೀರ್ ಬಸ್ಸಾಪುರೆ, ಕಯ್ಯಂ ಕಾಜಿ, ಸಾವಿತ್ರಿ ಕರ್ಗಾರ್, ಬುದ್ಧಿಮಾಂದ್ಯ ವಿಶೇಷ ಶಾಲೆಯ ಮಕ್ಕಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿಗಾರರು ನಿರಂಜನ್ ಶಿರೂರ್, A9 news, Belagavi.
Jindrali sir ಅವರಿಗೆ ಇನ್ನೂ ನೂರಾರು ವರ್ಷ ಅವರಿಗೆ ದೇವರ ಆಯುಷ್ಯ ಆರೋಗ್ಯವನ್ನು ಕೊಟ್ಟ ಕಾಪಾಡಲಿ ಅಂತ ಹೇಳಿ ಆ ದೇವರಲ್ಲಿ ನಾವು ಕೇಳ್ಕೊಳ್ತೇವೆ. ಆದರೂ ಎಲ್ಲ ಹುಟ್ಟುಹಬ್ಬಗಳನ್ನು ಮಾಡ್ಕೋತಂತ ಜನರ ಗಣ್ಯರು ಇವತ್ತು ಕೈ ಬೀಸಿ ಕರಿತಾ ಇದೆ ಬುದ್ಧಿಮಾನ್ಯ ಸ್ಕೂಲಿಗೆ. ಅದೊಂದು ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ಒಂದು ಸಮಾಜ ಬೇರೆ ಕಡೆನ ಹೋಗ್ತಾ ಇದೆ. ಒಂದು ಕಡೆ ಒಂದು ಜನ, ಇನ್ನು ಉಳ್ಕಿದ ಜನ ಇನ್ನೂ ನಮ್ಮ ಸಂಸ್ಕೃತಿನ ಯಾವುದನ್ನು ಬಿಟ್ಟಿಲ್ಲ. ಕೆಲವು ಜನ ಬಂದ ಇಂಥಲ್ಲಿ ಮಕ್ಕಳಿಗೆ ಹಣ್ಣು ಹಂಪಲ ಆಗಲಿ, ಊಟವಾಗಲಿ. ಮತ್ತು ಅವ್ರು ಸರ್ ಹೇಳಿದ್ರು, ರೂಮ್ ಕಟ್ಟಿಸ್ಕೊಟ್ಟರು. ಇದು ಶಾಶ್ವತವಾದಂಥ ನೆನಪಿನ ಕಾಣಿಕೆ ಅವ್ರದ್ದು. ಏನು ಅವ್ರಿಗೆ ಅವಶ್ಯಕತೆ ಇರುತ್ತಿಲ್ಲ ಅಂತ ಸಹಿಸಿ ಅಂತ ಹೇಳಿ ನನ್ನ ಒಂದೆರಡು ಮಾತು ಮುಗಿಸ್ತೇನೆ.
ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರಗಳು. ಇಂದು ನನ್ನ ತಂದೆಯಾದ ಶ್ರೀ ರವೀಂದ್ರ ಯಡಿಯೂರಪ್ಪ ಜಿಂಡ್ರಾಳಿ ಅವರ ಹುಟ್ಟುಹಬ್ಬದ ಸಲುವಾಗಿ ನಾವು ಮಕ್ಕಳಲ್ಲಿ ಅನ್ನ ಹಂಪಲವನ್ನು ಹಂಚಿಸುತ್ತೇವೆ. ಹಾಗೆ ಇದೇ ಸೇವೆ ಪ್ರತಿ ವರ್ಷ ಇರುತ್ತೇವೆ ಅಂತ ಹೇಳುತ್ತಾ.